ಹಾಯ್, ಯೋಯೋ kannada ಕ್ಕೆ ಸ್ವಾಗತ.
Garuda Express, an international courier service.
ಈ ಮಧ್ಯದಲ್ಲಿ ಚಿತ್ರಗಳು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ರೀಮೇಕ್ ಆಗುವುದು ಸರ್ವೇ ಸಾಧಾರಣ. ಈಗ ಅದೇ ರೀತಿಯಾಗಿ ಕನ್ನಡದ ಚಿತ್ರವೊಂದನ್ನ ತೆಲುಗುಗೆ ರೀಮೇಕ್ ಮಾಡ್ತಾ ಇದ್ದು, ಇದರಲ್ಲಿ ಒಬ್ಬ ಸ್ಟಾರ್ ಹೀರೋ ನಟಿಸ್ತಾ ಇದ್ದಾರಂತೆ. ಇನ್ನು ಆ ಚಿತ್ರ ಯಾವುದು, ಸ್ಟಾರ್ ನಟ ಯಾರು ಅಂತ ಗೊತ್ತಾಗಬೇಕಿದ್ರೆ ಮುಂದೆ ನೋಡಿ.
ಪರಭಾಷೆಯ ರೀಮೇಕ್ ಚಿತ್ರಗಳೇ sandalwood ಹೆಚ್ಚಾಗುತ್ತಿರುವಾಗ ಕನ್ನಡದ ಚಿತ್ರವೊಂದು ತೆಲುಗುಗೆ ರೀಮೇಕ್ ಆಗ್ತಾ ಇದೆ. ಕನ್ನಡದ ರೀಮೇಕ್ ಚಿತ್ರದಲ್ಲಿ ತೆಲುಗಿನ ಸ್ಟಾರ್ ಹೀರೋ ನಟಿಸಲು ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಅಂದಹಾಗೆ ತೆಲುಗಿಗೆ ರೀಮೇಕ್ ಆಗ್ತಾ ಇರುವ ಕನ್ನಡ ಚಿತ್ರ ಅಂದ್ರೆ Bahaddur. ಕನ್ನಡದ Bahaddur 2014ರಲ್ಲಿ ತೆರೆ ಕಂಡು ಅದ್ಭುತ ಯಶಸ್ಸನ್ನು ಕಂಡ dhruva sarja ಅಭಿನಯದ ಚೇತನ್ ಕುಮಾರ್ ನಿರ್ದೇಶನದ ಚಿತ್ರ Bahaddur ತೆಲುಗುಗೆ ರೀಮೇಕ್ ಆಗ್ತಾ ಇದೆ. Bahaddur ರೀಮೇಕ್ ಚಿತ್ರದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರ ಪುತ್ರ ರಾಮ್ ಚರಣ್ ತೇಜ ನಾಯಕ ನಟನಾಗಿ ಅಭಿನಯಿಸಲಿದ್ದಾರೆ. Bahaddur ಚಿತ್ರಕ್ಕೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ವಾಯ್ಸ್ ಓವರ್ ನೀಡಿದ್ರು. ಈಗ telugu ವರ್ಷನ್ ನಲ್ಲಿ ಅಲ್ಲು ಅರ್ಜುನ್ ವಾಯ್ಸ್ ಓವರ್ ನೀಡಲಿದ್ದಾರಂತೆ. 2014ರಲ್ಲಿಯೇ ಬೆಂಗಳೂರಿನ ಓರಾಯನ್ ಮಾಲ್ ನಲ್ಲಿ Bahaddur ಚಿತ್ರವನ್ನ telugu ನಿರ್ಮಾಪಕ ಅಲ್ಲು ಅರವಿಂದ್ ಅವರು ವೀಕ್ಷಿಸಿದ್ರು ಹಾಗೂ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ರೀಮೇಕ್ ನ ರೈಟ್ಸ್ ಅನ್ನು ಕೂಡ ಪಡೆದಿದ್ರು. ಈಗ ಅದೇ ರೀಮೇಕ್ ಚಿತ್ರಕ್ಕೆ ಸದ್ಯದಲ್ಲಿಯೇ ಚಾಲನೆ ಸಿಗಲಿದೆ. ನನ್ನ ಚೊಚ್ಚಲ ಚಿತ್ರವೇ ತೆಲುಗುಗೆ ರೀಮೇಕ್ ಆಗ್ತಾ ಇದೆ. ಅದರಲ್ಲೂ ರಾಮ್ ಚರಣ್ ತೇಜ್ ಅವರು ಹೀರೋ ಆಗಿ ನಟಿಸುತ್ತಿರುವುದನ್ನು ಕೇಳಿ ನನ್ಗೆ ತುಂಬಾ ಖುಷಿಯಾಗಿದೆ ಅಂತ ನಿರ್ದೇಶಕ ಚೇತನ್ ಕುಮಾರ್ ಅವರು ಸಂತೋಷವನ್ನ ಹಂಚಿಕೊಂಡಿದ್ದಾರೆ. ಚೇತನ್ ಮತ್ತು dhruva sarja ಕಾಂಬಿನೇಷನ್ ನಲ್ಲಿ ರೆಡಿ ಆಗ್ತಾ ಇರೋ ಭರ್ಜರಿ ಇದೇ ವರ್ಷ ಬಿಡುಗಡೆ ಆಗಲಿದೆ. ಇನ್ನು ಅದು ಕೂಡ ರೀಮೇಕ್ ಆಗುತ್ತಾ ಅಂತ ಕಾದ್ ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.